ಅಪ್ಪ ಮುಖ್ಯಮಂತ್ರಿ ಆದ ಮಾತ್ರಕ್ಕೆ ಮಗನಿಗೆ ಅಧಿಕಾರ ಬರಬಾರ್ದು, ಮಗ ಏನ್ ರಾಜಕಾರಣ ಮಾಡಬಾರ್ದು, ಮಗ ಪ್ರಾಧಿಕಾರಗಳು ಬರಬಾರ್ದು ಅಂತ ಏನ್ ರೂಲ್ಸ್ ಎಲ್ಲೂ ಬರ್ದಿಲ್ಲ. ತಗೊಳ್ಳಿ, ಏನ್ ಸಮಸ್ಯೆ? ಬಾಕಿ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಆಗಾಗ ಜೈಕಾರ ಹಾಕೋದಕ್ಕೆ, ಪಾಂಪ್ಲೆಟ್ ಹಂಚೋದಕ್ಕೆ, ಲಿಥೋಸ್ ಹಂಚೋದಕ್ಕೆ, ಗೋಡೆ ಬರಹ ಬರೋದಕ್ಕೆ, ಕೇಸ್ಗಳನ್ನ ಹಾಕ್ಸ್ಕೊಳ್ಳೋದಕ್ಕೆ, ಬೇರೆ ಬೇರೆ ಬಿಜೆಪಿ ದಳದವ್ರ ಜೊತೆ ಗುದ್ದಾಡೋದಕ್ಕೆ ಅಷ್ಟು ಸೀಮಿತವಾಗಿರಲಿ. ಹೋಲೆಮಾದಿಗರನ್ನು ದೂಡಲ್ಪಟ್ಟಂತಹ ಪ್ರಾಧಿಕಾರ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ, ಅಹಿಂದ ನಾಯಕ ಸಿದ್ದರಾಮಯ್ಯ. ನನ್ನ ಪ್ರಕಾರ ಈ ಕಾರಣಕ್ಕೆ ಡೋಂಗಿ ಅಹಿಂದ ನಾಯಕ ಸಿದ್ದರಾಮಯ್ಯ ಅಂತ ಘಂಟಾಘೋಷವಾಗಿ ಹೇಳ್ತೀನಿ. ಸ್ನೇಹಿತರೆ ನಮಸ್ಕಾರ. ಇದೊಂದು ವಿಶೇಷವಾದಂತಹ ಚರ್ಚಾ ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಸರ್ಕಾರ ಅಖಂಡ ಬೆಂಗಳೂರನ್ನ 5 ವಿಭಾಗಗಳಾಗಿ ವಿಂಗಡಿಸಿ ಗ್ರೇಟರ್ ಬೆಂಗಳೂರು ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅನ್ನ ಈಗ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದೆ. ಇದೊಂದು ಈಗ ಪ್ರಾಧಿಕಾರ. ಈ ಪ್ರಾಧಿಕಾರಕ್ಕೆ ಅಧ್ಯಕ್ಷರಾಗಿ ಸ್ವತಃ ಸಿದ್ದರಾಮಯ್ಯನವರು ಇದ್ದಾರೆ, ಉಪಾಧ್ಯಕ್ಷರಾಗಿ ಉಪಮುಖ್ಯಮಂತ್ರಿ DK Shivakumar ಅವರಿದ್ದಾರೆ. ಪರಮಾಶ್ಚರ್ಯ, ಸಿದ್ದರಾಮಯ್ಯನವರ ಮಗ ಯತೀಂದ್ರ ಅವರನ್ನು ಕೂಡ, ಮೈಸೂರಿನ ನಿವಾಸಿ ಯತೀಂದ್ರ ಅವರನ್ನ ಈ ಪ್ರಾಧಿಕಾರದ ಸದಸ್ಯರಾಗಿ ಒಳಗಡೆ ತಗೊಂಡಿದ್ದಾರೆ. ಫೈನ್, ತಗೊಳ್ಳಿ, ಏನ್ ಸಮಸ್ಯೆ ಇಲ್ಲ. ಅಪ್ಪ ಮುಖ್ಯಮಂತ್ರಿ ಆದ ಮಾತ್ರಕ್ಕೆ ಮಗನಿಗೆ ಅಧಿಕಾರ ಬರಬಾರ್ದು, ಮಗ ಏನ್ ರಾಜಕಾರಣ ಮಾಡಬಾರ್ದು, ಮಗ ಪ್ರಾಧಿಕಾರಗಳು ಬರಬಾರ್ದು ಅಂತ ಏನ್ ರೂಲ್ಸ್ ಎಲ್ಲೂ ಬರ್ದಿಲ್ಲ. ತಗೊಳ್ಳಿ, ಏನ್ ಸಮಸ್ಯೆ ಇಲ್ಲ. ಬಾಕಿ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಆಗಾಗ ಜೈಕಾರ ಹಾಕೋದಕ್ಕೆ, ಪಾಂಪ್ಲೆಟ್ ಹಂಚೋದಕ್ಕೆ, ಲಿಥೋಸ್ ಹಂಚೋದಕ್ಕೆ, ಗೋಡೆ ಬರಹ ಬರೋದಕ್ಕೆ, ಕೇಸ್ಗಳನ್ನ ಹಾಕ್ಸ್ಕೊಳ್ಳೋದಕ್ಕೆ, ಬೇರೆ ಬೇರೆ ಬಿಜೆಪಿ ದಳದವ್ರ ಜೊತೆ ಗುದ್ದಾಡೋದಕ್ಕೆ ಅಷ್ಟು ಸೀಮಿತವಾಗಿರ್ಲಿ. ಅವರ ಬದುಕು ಅಷ್ಟಕ್ಕೆ ಸಾರ್ಥಕವಾಗಿರ್ಲಿ. ಏನೇನು ಸಮಸ್ಯೆ ಇಲ್ಲ, ನನಗಂತೂ ಏನು ಸಮಸ್ಯೆ ಇಲ್ಲ. ನನ್ನ ಚರ್ಚೆಯ ವಿಚಾರ ಏನು ಅಂತಂದ್ರೆ, ಹೋಲೆಮಾದಿಗರನ್ನು ದೂಡಲ್ಪಟ್ಟಂತಹ ಪ್ರಾಧಿಕಾರ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ. ಮತ್ತೊಂದ್ಸಲಿ, ಒಂದ್ಸಗೈನ್ I repeat, ಈ ಸಮಾಜದ ಅತ್ಯಂತ ನಿಕೃಷ್ಟತೆಗೆ ಒಳಗಾದಂತಹ ಕಡೆಗಣಿಸಲ್ಪಟ್ಟ ಜಾತಿಗಳು ಹೊಲೆಮಾದಿಗ ಸಮುದಾಯ, ಅಸ್ಪೃಶ್ಯ ಸಮುದಾಯದನ್ನ ವ್ಯಕ್ತಿಗಳನ್ನ ಗ್ರೇಟರ್ ಬೆಂಗಳೂರಿನ ಪ್ರಾಧಿಕಾರದಿಂದ ಹೊರಗಡೆ, ಏಯ್ ನಡಿಯಾಚೆಗೆ ಅಸ್ಪೃಶ್ಯ ನನ್ನ ಮಕ್ಕಳ, ನೀವು ಯಾವತ್ತೂ ದೂರ ಇರ್ಬೇಕು, ಅಲ್ಲೇ ಇರ್ಬೇಕು, ಒಳಗಡೆ ಎಂಟ್ರಿ ಇಲ್ಲ ಅನ್ನೋ ರೀತಿಯಲ್ಲಿ ಬೆಂಗಳೂರನ್ನ ನಡ್ಕೊಂಡಿದ್ದಾರೆ. ಅಹಿಂದ ನಾಯಕ ಸಿದ್ದರಾಮಯ್ಯ. ನನ್ನ ಪ್ರಕಾರ ಈ ಕಾರಣಕ್ಕೆ ಡೋಂಗಿ ಅಹಿಂದ ನಾಯಕ ಸಿದ್ದರಾಮಯ್ಯ ಅಂತ ಘಂಟಾಘೋಷವಾಗಿ ಹೇಳ್ತೀನಿ. ಸ್ನೇಹಿತರೆ, ಈ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಏನು ಈ ಕಾನ್ಸೆಪ್ಟ್ ಇದೆ, ಗ್ರೇಟರ್ ಬೆಂಗಳೂರು ಕಾನ್ಸೆಪ್ಟ್ ಇದೆಯಲ್ಲ, ಇದರಲ್ಲಿ ಸುಮಾರು 75 ಜನ ಸದಸ್ಯರುಗಳನ್ನ ತಗೊಂಡಿದ್ದಾರೆ. ಒಟ್ಟು ಟೋಟಲ್ ಬೆಂಗಳೂರಿನ ಏನೋ ಮಹಾಪೌರರು ಮತ್ತೆ ಸರ್ಕಾರಿ ಅಧಿಕಾರಿಗಳನ್ನ ಹೊರತುಪಡಿಸಿ, ಈಗ ಎಲ್ಲಿ ಬೆಂಗಳೂರು ಕಾರ್ಪೊರೇಷನ್ ಅಸ್ತಿತ್ವದಲ್ಲೇ ಇಲ್ವಲ್ಲ, 75 ಜನ ತಗೊಂಡಿದ್ದಾರೆ. ಇದರಲ್ಲಿ ಬೆಂಗಳೂರಿನ ಸಚಿವರುಗಳು, ಶಾಸಕರುಗಳು, ಮತ್ತೆ ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿರೋದು ಬೆಂಗಳೂರು ಸಂಬಂಧಪಟ್ಟವರು, ಇವರೆಲ್ಲರನ್ನೂ ಕೂಡ ತಗೊಂಡಿದ್ದಾರೆ. ಜೊತೆನಲ್ಲಿ ಸಾಕಷ್ಟು ಜನ, ಸುಮಾರು 75 ಜನರ ಪಟ್ಟಿ ಇದೆ. ಆ ಪಟ್ಟಿನೆಲ್ಲ ನಾನು ಕೊಡಕ್ ಹೋಗೋದಿಲ್ಲ, ನಾನು ಮುಖ್ಯವಾಗಿ ನನ್ನ ಸಬ್ಜೆಕ್ಟ್ ಮಾತ್ರ ಸ್ಟಿಕರ್ ಹಾಕ್ತೀನಿ. ಹೊಲೆ ಮಾದಿಗರಿಗೆ ಈ 75 ಜನರ ಪಟ್ಟಿನಲ್ಲಿ ಅವಕಾಶ ಇಲ್ಲ. ಸಾಮಾಜಿಕ ನ್ಯಾಯದ ಹರಿಕಾರ, ಆಧುನಿಕ ದೇವರಾಜ ಅರಸು, ಸಮಾನತಾವಾದಿ, ಸಮಾಜದ ನಿರ್ಮಾಣಕ್ಕಾಗಿ ತನ್ನ ಜೀವವನ್ನೇ ತ್ಯಾಗವಾಗಿ ಪಣವಾಗಿ ಇಟ್ಟಿರುವಂತಹ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನ್ ಮಾಡಿದ್ದಾರೆ ಅಂತಂದ್ರೆ, ಓ ಮೊನ್ನೆ ಅಷ್ಟೇ ಒಳ ಮೀಸಲಾತಿ ಕೊಟ್ಟಿದಾರಪ್ಪ, ಮರಿಬಾರ್ದು. ಹೊಲೆಯರಿಗೆ 6, ಮಾದಿಗರಿಗೆ 6, ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚರಿಗೆ 5, ತಬ್ಬಲಿ ಅಲೆಮಾರಿಗಳಿಗೆ ಅಡ್ರೆಸ್ ಇಲ್ಲ. ಅವರೆಲ್ಲರನ್ನು ಕೂಡ ಹೊಲೆ ಮಾದಿಗರೇ ಕಾಂಪೀಟ್ ಮಾಡಕ್ ಸಾಧ್ಯ ಇಲ್ಲದೆ ಇರುವಂತಹ ಟಚಬಲ್ ಎಸ್ಸಿಗಳ ಜೊತೆನಲ್ಲಿ ಬಡಪಾಯಿ ತಬ್ಬಲಿ ಸಮುದಾಯಗಳು ಅಲೆಮಾರಿಗಳನ್ನ ಇಟ್ಟು ಬಿಟ್ಟಿದ್ದಾರೆ. ನೀವು ಅಲ್ಲಿರ್ರಿ, ಆಟಕ್ಕೊಂಡ ಲೆಕ್ಕಕ್ಕೆಲ್ಲ ಅಲ್ಲಿ ತಿನ್ರಿ ನೀವು. ಈಗ ಮುಖ್ಯ ವಿಷಯ ಬರಲ್ಲ. ಹಾಗಾದ್ರೆ ಇಲ್ಲಿ ಎಸ್ಸಿಗಳನ್ನ ತಗೊಂಡೇ ಇಲ್ವಾ? SC ಪಟ್ಟಿಯಿಂದ ತಗೊಂಡೇ ಇಲ್ವಾ? ಇಲ್ಲಿದೆ, ಇಲ್ಲಿ ವಿಷಯ ಇದೆ. ಮೈಸೂರಿನ ಖ್ಯಾತ ಸಂಶೋಧಕ, ಚಿಂತಕ, ಬರಹಗಾರ ಹಾರೋವಳ್ಳಿ ರವೀಂದ್ರ ಏನು ಈ 75 ಜನರ ಒಂದು ಪಟ್ಟಿ ಇದೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಸಂಬಂಧಪಟ್ಟ 75 ಜನರ ಪಟ್ಟಿ ಇದೆ. ಆ ಪಟ್ಟಿನಲ್ಲಿ ಜಾತಿವಾರು ಸಂಶೋಧನೆ, ಈ ಹಾರೋಹಳ್ಳಿ ರವೀಂದ್ರ ಒಬ್ಬ ಸಂಶೋಧಕ ಕೂಡ ಹೌದು. ಸಾಕಷ್ಟು ವಿವಾದಗಳಿಗೆ ಒಳಗಾದಂತಹ ಪುಸ್ತಕಗಳನ್ನ ಬರೆದಿದ್ದಾರೆ, ಸಾಕಷ್ಟು ವಸ್ತುನಿಷ್ಠವಾದಂತಹ ಸಂಶೋಧನೆಗಳನ್ನ ಮಾಡ್ತಾರೆ ಹಾರೋಹಳ್ಳಿ ರವೀಂದ್ರ, ಮೈಸೂರಿನ ಒಬ್ಬ ಸ್ಕಾಲರ್, ಸಂಶೋಧಕ. ಅವರು ಈ 75 ಜನರ ಪಟ್ಟಿಯ ಜಾತಿಯನ್ನ ಹುಡುಕಿ ಹುಡುಕಿ ತೆಗೆದಿದ್ದಾರೆ. ಅವರು ಅವರದೇ ಆದಂತಹ ಮಾನದಂಡಗಳನ್ನ ಉಪಯೋಗಿಸಿದ್ದಾರೆ. ಇದರಲ್ಲಿ 3 ಜನ ಎಸ್ಸಿಗಳು. ಮೇಲೆ ತಿಳಿಸಿದ, ಅವ್ರು ಬರೀತಾರೆ, ಅವರು ಬರ್ದಿದ್ದೀನಿ ಓದ್ತೀನಿ. ಮೇಲೆ ತಿಳಿಸಿದ 50 ಜನ ರಾಜಕಾರಣಿಗಳಲ್ಲಿ ಒಬ್ಬನೇ ಒಬ್ಬ ಹೊಲೆಯ ಅಥವಾ ಮಾದಿಗನಿಲ್ಲ. SC ಪಟ್ಟಿಯಿಂದ 3 ಇದ್ದಾರೆ. ನಾವೆಲ್ಲ ಒಂದೇ ಅಲ್ವೇನ್ರಿ ದಲಿತರು? ದಲಿತರೆಲ್ಲ ಒಂದೇ. ಹೇಗೆ RSS ಮತ್ತೆ BJP ಹೇಳ್ತಾರಲ್ಲ, ಹಿಂದೂ ನಾವೆಲ್ಲ ಒಂದು, ನಾನು ಮುಂದು ನೀನು ಹಿಂದೂ ಅಂತಾರಲ್ಲ, ಹಂಗೆ ಸಿದ್ದರಾಮಯ್ಯನವ್ರ ಕಾನ್ಸೆಪ್ಟ್ ದಲಿತರೆಲ್ಲ ಒಂದೇ ಕಣ್ರಿ, ಯಾಕ್ರಿ ಜಾತಿ ಮಾಡ್ತೀರಾ? ಅದ್ರಲ್ಲಿ ಅವ್ರು ಬೇರೆ ಇವ್ರು ಬೇರೆ ಯಾಕ್ರಿ ಹುಡುಕ್ತೀರಾ? ಎಲ್ರೂ ಕೂಡ ದಬ್ಬಾಳಿಕೆ ದೌರ್ಜನ್ಯಕ್ಕೆ ಒಳಗಾದವರೆಲ್ಲರೂ ದಲಿತರೆಲ್ಲ ಒಂದೇ ಕಣ್ರಿ, ಮತ್ ಯಾಕ್ರಿ ಒಳ ಮೀಸಲಾತಿ ಬೇಕಿತ್ತು? ಸಿದ್ದರಾಮಯ್ಯನವ್ರಿಗೆ ಅರ್ಥ ಆಗ್ಬೇಕು. ಒಬ್ಬ ಸಮಾಜಶಾಸ್ತ್ರಜ್ಞ ಸಮಾಜದ ಓರೆ ಕೋರೆಗಳು ಹೆಂಗಿದಾವೆ, ಜಾತಿವಾದ ಹೆಂಗಿದೆ, ಜಾತಿಯ ಒಳಗಡೆ ಉಪಜಾತಿಗಳು ಏನೆಲ್ಲ ಕೆಲಸ ಮಾಡ್ತವೆ ಅಂತ ಅರ್ಥ ಮಾಡ್ಕೊಂಡ್ರು ಅಂತ ಯಾರೇ ಆದ್ರೂ ಇಂಥದ್ದೊಂದು ಕೆಲಸ ಮಾಡಲ್ಲ, ಹಿಂಗ್ ಮಾತಾಡಲ್ಲ. ನಾನು ದಲಿತ್ರೋನೇ ಕಣ್ರಿ, ಇದು ದಲಿತರ ಹಕ್ಕು ಮತ್ತು ಅಧಿಕಾರಗಳನ್ನ ಕಳ್ಳತನ ಮಾಡುವಂತ ಕಳ್ಳ ಮಾರ್ಗ.
ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟಂತಹ ಒಬ್ಬ ಸಿದ್ದರಾಮಯ್ಯನವರು, ಕುರುಬ ಸಮುದಾಯಕ್ಕೆ ಸಂಬಂಧಪಟ್ಟವರು, ನಾನು ಕೂಡ ದಲಿತನೇ ಕಣ್ರಿ. ಸ್ನೇಹಿತರೆ, ನಾನು ನಿಮ್ಗೊಂದು ವಿಷಯ ಹೇಳ್ತೀನಿ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳಿಗೆ ಮೀಸಲಾಗಿಟ್ಟಂತಹ ಸರ್ಕಾರಿ ಉದ್ಯೋಗಗಳಿಗೆ ಯಾವ ನಾನ ಒಬ್ಬ ಜಾತಿಗಳ ಡೂಪ್ಲಿಕೇಟ್ ಕಳ್ಳತನದ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ಕೊಟ್ಟು ಕೆಲಸಕ್ಕೆ ಸೇರ್ಕೊಂಡ್ರೆ ಅದೊಂದು ಕ್ರಿಮಿನಲ್ ಅಫೆನ್ಸ್ ಅಲ್ವಾ? ಆತನನ್ನ ಒದ್ದು ಒಳಗಡೆ ಜೈಲ್ಗೆ ಹಾಕ್ತೀರಿ ಅಲ್ವಾ? ಅಂದ್ರೆ ಜಾತಿಯನ್ನ ಸುಳ್ಳು ಹೇಳ್ಕೊಂಡು ಬಂದಿದ್ದಾನೆ ಅಂತ. ಯಾವಾಗ ಕರ್ನಾಟಕದಲ್ಲಿ ದಲಿತ ಮುಖ್ಯಮಂತ್ರಿ ಅನ್ನುವಂತಹ ಒಂದು ಹೋರಾಟ, ಕಾನ್ಸೆಪ್ಟ್ ಅನ್ನ ಜೀವ ತಳೆತು, ದಲಿತರು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥ ಹೋರಾಟ ಯಾವಾಗ ತೀವ್ರವಾಯ್ತು, ಧ್ವನಿಗಳು ಹೆಚ್ಚೆಚ್ಚು ಹೆಚ್ಚೆಚ್ಚು ಮಾರ್ದನಿಸೋಕೆ ಶುರುವಾಯ್ತು, ಸಿದ್ದರಾಮಯ್ಯನವರು ಕಂಡಂತಹ ಮಾರ್ಗ ಏನು ಅಂತಂದ್ರೆ ಜಾತಿಗಳ್ಳತನ. ನಾನು ದಲಿತರೋನೆ ಕಣ್ರಿ. ಏನ್ರಿ ಸ್ವಾಮಿ, ಪರಿಶಿಷ್ಟ ಜಾತಿಗಳಲ್ಲಿ ಗುರುತಿಸ್ಪಟ್ಟವ್ರನ್ನ ದಲಿತರು ಅಂತ ಕರಿತಾ ಇದ್ದೀವಿ, ಇದು ವಾಸ್ತವ. ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ ದಲಿತ ಅನ್ನೋದಕ್ಕೆ ಜಾತಿ ಧರ್ಮಗಳ ಹಂಗಿಲ್ಲ, ಭಾಷೆಯ ಹಂಗಿಲ್ಲ, ಜಾತಿ ಇಲ್ಲ, ತುಳಿತಕ್ಕೆ ಒಳಪಟ್ಟವ್ರೆಲ್ಲರೂ ಕೂಡ ದಲಿತರು ಅಂತ ಕರೆದು ಬಿಡ್ತಾರೆ ಸಹಜವಾಗಿ. ಆದ್ರೆ ವಾಸ್ತವ ಹಂಗಿದ್ಯಾ? ಸಮಾಜ ಹಂಗ್ ನಡ್ಸ್ಕೊತಾ ಇದೆಯಾ? ದಲಿತರು ಅಂತ ಹೇಳ್ಕೊಳ್ಳುವಂತಹ ಪಟ್ಟಿನಲ್ಲಿ 101 ಜಾತಿನಲ್ಲೇನೆ ಸ್ಪೃಶ್ಯ ಬೇರೆ, ಅಸ್ಪೃಶ್ಯ ಬೇರೆ, ಅಸ್ಪೃಶ್ಯರ ಒಳಗಡೆನೆ ರೈಟ್ ಬೇರೆ, ಲೆಫ್ಟ್ ಬೇರೆ, ಲೆಫ್ಟ್ ಒಳಗಡೆನೆ ಮಾದಿಗರು ಬೇರೆ, ನಿಕೃಷ್ಟತೆಗೆ ಒಳಗಾದಂತಹ ದಕ್ಕಲಿಗರು ಮಾಸ್ಟಿಗರು ಬೇರೆ, ಅಲೆಮಾರಿಗಳು, ಹಂದಿಜೋಗಿಗಳು, ಸಿಳ್ಳೆಕ್ಯಾತರು, ಹಕ್ಕಿಪಿಕ್ಕಿಗಳು ಅವ್ರು ಬೇರೆ. ಇವ್ರ ಮನೆಗೆ ಅವ್ರನ್ನ ಸೇರ್ಸಲ್ಲ, ಅವ್ರ ಜೊತೆ ಇವ್ರ ಸಂಬಂಧ ಮಾಡಲ್ಲ, ಅವ್ರ ಜೊತೆ ದರಿದ್ರ ಜಾತಿಗಳೇ ರೋಗವಾಗಿರುವಂತಹ ಈ ಭಾರತ ದೇಶದಲ್ಲಿ. ಅದಕ್ಕೆ ಒಂದಷ್ಟು ಚಿಕಿತ್ಸೆ ಕೊಡ್ಬೇಕು, ಒಂದಷ್ಟು ಮೆಡಿಸಿನ್ ಕೊಡ್ಬೇಕು, ಒಬ್ಬ ಡಾಕ್ಟರ್ ಆಗಿ ವರ್ತನೆ ಮಾಡಬೇಕು. ಈ ಸಮಾಜಕ್ಕೆ ಹತ್ತಿರುವಂತಹ ಜಾತಿ ರೋಗವನ್ನು ಕಿತ್ತು ಬಿಸಾಕೋದಕ್ಕೆ ಆಡಳಿತಗಾರ ಒಬ್ಬ ವೈದ್ಯನ ಕೆಲಸ ಮಾಡಬೇಕು. ಆ ಜವಾಬ್ದಾರಿ ಇದ್ದಿದ್ದು ಸಿದ್ದರಾಮಯ್ಯನವ್ರಿಗೆ. ಗ್ರೇಟರ್ ಬೆಂಗಳೂರು ಕಾನ್ಸೆಪ್ಟ್ ಏನ್ ಪ್ರಾಧಿಕಾರ ಇದೆ, ಅದರಲ್ಲಿ 75 ಜನ ಇದಾರಂತೆ. 75 ಜನರಲ್ಲಿ 3 ಜನ SCಗಳು ಇದಾರಂತೆ, 3 ಜನ ಬೋವಿಗಳು, ಒಬ್ಬ ಒಲೆಯನಿಲ್ಲ, ಒಬ್ಬ ಮಾದಿಗರು. ಇರ್ಲಿ, ಬೋವಿಗಳೇನು ಏನು ಸಾಮ್ರಾಜ್ಯ ಕಟ್ಟಲಿಲ್ಲ, ಏನ್ ತುಂಬಾ ಕೋಟೆ ಎಲ್ಲ ಅದೆಲ್ಲ ಬೇರೆ. ಆದರೆ ಸಾಮಾಜಿಕ ನ್ಯಾಯ ಅಂದ್ರೇನು? ಒಬ್ಬ ಒಲೆ ಮಾದಿಗನಿಗೆ ಅವಕಾಶ ಬೇಡವಾ? ಒಲೆ ಮಾದಿಗರಿಗೆ ಒಂದು ಸಣ್ಣ ಅವಕಾಶವನ್ನ ಕೊಡದೆ ಅವರನ್ನ ಆಚೆ ಇಟ್ಟು ಗ್ರೇಟರ್ ಬೆಂಗಳೂರು ಕಟ್ತೀನಿ ನಾನು. ಯಾರ್ರೀ ಬೆಂಗಳೂರು ಕಟ್ತೋರು? ಕೆಂಪೇಗೌಡರು ಬೆಂಗಳೂರ ಹುಟ್ಟಿಗೆ ಕಾರಣ ಆದ್ರೆ ಆ ಗಲ್ಲಿ ಗಲ್ಲಿಗಳನ್ನ, ರಸ್ತೆಗಳನ್ನ, ಮೋರಿಗಳನ್ನ ಯಾರ್ರೀ ಕಟ್ತೋರು? ಬೆಂಗಳೂರಿನ ತಾಯಿ ಹೃದಯ ಏರಿಯಾ, ಸಾಕ್ಷಾತ್ ನಾಡದೇವತೆ ಅಣ್ಣಮ್ಮ ಹುಟ್ಟಿದಂತ ಏರಿಯಾ ಯಾವ್ದು ಗೊತ್ತೇನ್ರಿ? ಮಾಡಿರೋ ಗೋಪಾಲ್ಪುರ. ಅಲ್ಲಿ ಯಾರು ಮೂಲ ನಿವಾಸಿಗಳು? ಹೊಲೆಮಾದಿಗರು.
ಅಂತ ಒಂದು ಬೆಂಗಳೂರಿನಲ್ಲಿ ಹೊಲೆ ಮಾದಿಗರನ್ನೇ ಆಚೆ ಇಟ್ಟು ಒಬ್ಬ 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 ಸಿಂಗಲ್ ಒಬ್ಬನಿಗೆ ಅವಕಾಶ ಕೊಡದೆ ನಿಮ್ಮ ಮಗನ್ನೂ ಸೇರಿಸ್ಕೊಂಡು ನೀವು ರಾಜ್ಯದ ಮುಖ್ಯಮಂತ್ರಿ, ನೀವೇ ಅಧ್ಯಕ್ಷ ಆಗ್ಬೇಕಿತ್ತಾ? ಬಹುಶಃ ರೂಲ್ ಹಂಗಿದ್ರೆ ಏನ್ ಮಾಡಕ, ಪದಾಧಿಕಾರದ ಮೇಲೆ ಇದ್ರೆ ಬೇರೆಯವ್ರಿಗೆ ಅವಕಾಶ ಕೊಡ್ಬೋದಿತ್ತು. ನಿಮ್ಮ ಮಗನ ಸ್ಥಾನಕ್ಕೆ ಬೇರೆಯವ್ರು ಕೊಡ್ಬೇಕಿತ್ತು. ಹಾಳಾಗೋಗ್ರಪ್ಪ, ನಿಮ್ ವಿಷಯ ಬೇಡ, ನೀವೇನ ಹಾಳಾಗೋಗ್ರಿ, ನಮ್ ಕೋಟ ಕೊಡ್ರಿ, ನಮ್ ಕೋಟ ಕೊಡ್ರಿ. 3 ಜನ SC ಇದ್ದಾಗ ಒಂದು ಸ್ಪೃಶ್ಯ ಕೊಡ್ರಿ, ಬೇಡ ಅಂತ ಹೇಳ್ತಾ ಇಲ್ಲ. ಸಾಮಾಜಿಕ ನ್ಯಾಯ ಅಂದ್ರೆ ಎಲ್ರಿಗೂ ಹಂಚ್ಬೇಕು. ಬೋವಿಗೊಲ್ಲ ಮನೆಗೂ ಒಂದು ಕೊಡ್ರಿ, ಒಂದು ಹೊಲೆಯರ್ ಕೊಡ್ರಿ, ಒಂದು ಮಾದಿಗರು ಕೊಡ್ರಿ. ಸಾಮಾಜಿಕ ನ್ಯಾಯ ಅಲ್ವೇನ್ರಿ? ಈ ಸಾಮಾಜಿಕ ನ್ಯಾಯವನ್ನ ಧಿಕ್ಕರಿಸುವಂತರು ನೀವೆಂತ ಡೊಂಗಿ ಅಹಿಂದ ಸಿದ್ದರಾಮಯ್ಯನ ರೀ? ಬಾಯಿ ಮಾತಾಗ ಮಾತ್ರ ಅಹಿಂದ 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 ಅಹಿಂದ. ನೋಡ್ರೆ ನಾನು ಮುಂದ, ನೀನ್ ಹಿಂದ. ಬಡಪಾಯಿ ತಬ್ಲಿ ಸಮುದಾಯಗಳು ಅಲೆಮಾರಿಗಳಿಗೆ ನ್ಯಾಯ ಕೊಡು ಅಂತ ಕೇಳ್ಕೊಂಡ್ ಬಂದ್ರೆ, ಏಯ್ ನೋಡಪ್ಪ ಆಗೋಗಿದೆ ಎಲ್ಲ, ಅವ್ರೊಪ್ಪಲ್ಲ ಇವ್ರೊಪ್ಪಲ್ಲ, ನೀವು ಬೇಕಿದ್ರೆ ಕೋರ್ಟ್ಗೆ ಹೋಗ್ರಯ್ಯ, ಕೋರ್ಟ್ಗೆ ಹೋಗಿ ನ್ಯಾಯ ತಗೊಳ್ಳೋ ಶಕ್ತಿ ಅಲ್ಲಿ ಇದ್ದಿದ್ದಿದೆ. ನೀವ್ಯಾಕ್ರಿ ಬೇಕಿತ್ತು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ? ಸಮಾಜವಾದಿ ಸಿದ್ದರಾಮಯ್ಯನಾಗಿ ನೀವ್ಯಾಕ್ರಿ ಬೇಕಿತ್ತು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ? ಅಲೆಮಾರಿಗಳ ತಲೆಗೆ ಏನು ಬೆಂಕಿ ಸುರಿದಿದ್ದೀರಲ್ರಿ. ಆ ನೋವು ತಡಿಲಾರ್ದೆ ಅವ್ರು ಅಳ್ತಾ ಇದ್ದಾರೆ, ಗೋಳಾಡ್ತಿದ್ದಾರೆ, ವಿಷ ಕುಡಿತೀನಿ ಅಂತಿದ್ದಾರೆ. ಕೋರ್ಟ್ಗೆ ಹೋಗ್ರಿ. ಏನ್ ನೀವ್ ಹೇಳ್ಬೇಕಿತ್ತ ಕೋರ್ಟ್ಗೆ ಹೋಗೋದು? ಅವ್ರಿಗೆ ಗೊತ್ತಿಲ್ವಾ? ಕೋರ್ಟ್ಗೆ ಹೋದ್ರೆ ಏನಾಗುತ್ತೆ? ಇಡೀ ಒಳ ಮೀಸಲಾತಿ ಆ ಕಾನ್ಸೆಪ್ಟ್, ಆ ಪ್ರಕ್ರಿಯೆನೇ ಬಿದ್ದೋಗುತ್ತೆ. ಮತ್ತೆ ಹೊಲಮಾದಿಗರು ಬೀದಿಗೆ ಬೀಳ್ಬೇಕು, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ಇವ್ರ ತಂದೆ ಮನೆ ಆಸ್ತಿದಿರು, ಇವ್ರು ಆಡಳಿತಗಾರರಲ್ಲ. ಕೊಡಿ ಕೊಡಿ ಅಂತ ಇವ್ರು ಬೇಡ್ಬೇಕು, ಅವ್ರು ಕೊಡ್ತಾರೆ. ಸ್ನೇಹಿತರೆ, ಇಡೀ ಬೆಂಗಳೂರನ್ನ ಮರು ನಿರ್ಮಾಣ ಮಾಡುವಂತ, ಹೊಸದಾಗಿ ಏನೋ ದಾರಿಗೆ ಕರ್ಕೊಂಡು ಹೋಗುವಂತಹ 5 ವಿಭಾಗ ಮಾಡಿರುವಂತಹ ಬೆಂಗಳೂರು, ಒಂದು ಬೆಂಗಳೂರನ್ನ 5 ಭಾಗ ಮಾಡಿದ್ದಾರೆ. ಅದಕ್ಕೊಂದು ಪ್ರಾಧಿಕಾರ ಇದೆ, 75 ಜನ ಇದ್ದಾರೆ. ಅಪ್ಪ ಸಿದ್ದರಾಮಯ್ಯನವರು ಅಧ್ಯಕ್ಷ, ತಮ್ಮಡು DK Shivakumar ಉಪಾಧ್ಯಕ್ಷ, ಅಪ್ಪನ ಮಗ ಯತೀಂದ್ರ ಸಿದ್ದರಾಮಯ್ಯ ಮೆಂಬರ್. ಹೊಲೆ ಮಾದಿಗರು ಬಾಯಿ ಬಡ್ಕೊಳ್ಳಿ. ಕಾಂಗ್ರೆಸ್ ಅಲ್ಲಿ ಇರೋವರೆಗೂ ನಿಮ್ಮ ಜನ್ಮ ಉದ್ಧಾರನೇ ಆಗಲ್ಲ, ಯಾರು ಏಳಿಗೆ ಆಗಕ್ಕಾಗಲ್ಲ. ಹೋಗ್ಲಿ, ಈ ಅನ್ಯಾಯವನ್ನ ಪ್ರತಿಭಟಿಸಿ ನಾಳೆ ಇದನ್ನು ಸರಿ ಮಾಡ್ಕೊಳ್ಳೋ ತಾಕತ್ತಾದ್ರೂ ಇದೆಯಾ? ಇಲ್ಲ. ಸಿದ್ದರಾಮಯ್ಯ ನಮ್ಮವ್ರು ರೀ ಮಾಡ್ತಾರ್ರಿ, ಸುಮ್ಮನೆ ರೀ, ಹಂಗೆಲ್ಲ ಅನ್ಬಾರ್ದು. ಸಿದ್ದರಾಮಯ್ಯ ಏನ್ರಿ ಇವ್ನು, ಯಾವನ್ರಿ ಸಿದ್ದರಾಮಯ್ಯನ ವಿರುದ್ಧ ಮಾತಾಡ್ತಾರೆ? ಹೋಗ್ ಗುಲಾಮ್ಗಿರಿ ಮಾಡೋದ್ರಿ, ಉದ್ಧಾರ ಆಗ್ತೀರಾ. ಸ್ನೇಹಿತರೆ, ಇದ್ರ ಬಗ್ಗೆ ಬಹಳ ಸೀರಿಯಸ್ ಆಗಿ ನೀವೆಲ್ಲರೂ ಯೋಚನೆ ಮಾಡ್ಬೇಕು ಅಂತ ನಿಮ್ಮೆಲ್ಲರಲ್ಲೂ ಕೂಡ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಕೈ ಮುಗಿತಾ ಇದ್ದೀನಿ. ಹೊಲೆ ಮಾದಿಗರಿಗೆ ಒಂದು ಸಣ್ಣ ನ್ಯಾಯ ಕೊಡದೇ ಇರುವಂಥದ್ದು ಎಂತ ಏನೋ ಅಹಿಂದ ಡೋಂಗಿ ಅಹಿಂದ ನಾಯಕ. ತಮ್ಮೆಲ್ಲರೂ ಶುಭವಾಗಲಿ. ನಮಸ್ಕಾರ, ಜೈ ಭೀಮ್.